ತಿಪ್ಪೇನಹಳ್ಳಿ CHIKKABALLAPURA ಜಿಲ್ಲಾ ಕೇಂದ್ರದಿಂದ ಕೂಗಳತೆ ದೂರದಲ್ಲಿರುವ ಗ್ರಾಮ. ಇದು ಆರ್ಥಿಕ ಸುಸ್ಥಿತಿಯಲ್ಲಿರುವ ಗ್ರಾಮ ಪಂಚಾಯಿತಿಯಾಗಿದ್ದು ಸಹಜವಾಗಿಯೇ ಅಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿ ಹೆಚ್ಚಿರುತ್ತದೆ. ಆದರೆ ಐದು ವರ್ಷದ ಅವಧಿಯಲ್ಲಿ ಒಟ್ಟು ನಾಲ್ವರು ಅಧ್ಯಕ್ಷರ ಬದಲಾವಣೆಯಾಗಿದ್ದು ಎಲ್ಲ ಆಯ್ಕೆಯೂ ಅವಿರೋಧವಾಗಿಯೇ ನಡೆದಿರೋದು ವಿಶೇಷವಾಗಿದೆ. ಇದಕ್ಕೆ ಕಾರಣ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಮಾತ್ರವಲ್ಲದೆ ಅಧಿಕಾರದಲ್ಲಿ ಎಲ್ಲರಿಗೂ ಸಮಾನ ಅವಕಾಶ ಸಿಗಬೇಕೆಂಬ ಉದ್ದೇಶವಿದ್ದು, ಇದಕ್ಕೆ ಎಲ್ಲ ಸದಸ್ಯರು ಸಹಮತ ವ್ಯಕ್ತಪಡಿಸುತ್ತಿರೋದು ವಿಶೇಷವಾಗಿದೆ. ಈ ಅವಧಿಯ ನಾಲ್ಕನೇ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಮುನಿಕೃಷ್ಣ ಮಾತನಾಡಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಜನರಿಗೆ ಮೂಲ ಸೌಕರ್ಯ ಒದಗಿಸುವುದೇ ಮುಖ್ಯ ಗುರಿಯಾಗಿಸಿಕೊಂಡು ಆಡಳಿತ ನಡೆಸಲಾಗುವುದು. ಗ್ರಾಮ ಪಂಚಾಯಿತಿಯಿಂದ ಜನರಿಗೆ ಸಿಗುವ ಸೌಲಭ್ಯಗಳನ್ನು ಮನೆಗೆ ತಲುಪಿಸಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗುವುದು. ಜನರ ಸೇವೆ ಮಾಡಲು ಸದಾ ಸಿದ್ಧ. ಕಳೆದ ನಾಲ್ಕು ವರ್ಷಗಳಿಂದ ನಿರ್ಗತಿಕರಿಗೆ ಮನೆಗಳನ್ನು ನೀಡಲು ಸಾಧ್ಯವಾಗಿಲ್ಲ. ಈಗಲಾದರೂ ಸರ್ಕಾರ ಇತ್ತ ಗಮನ ಹರಿಸಿದರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಎಲ್ಲ ಬಡವರಿಗೆ ಸೂರು ಕಲ್ಪಿಸುವ ಕೆಲಸ ಮಾಡಲಾಗುವುದು. ಅಲ್ಲದೆ ಈಗಾಗಲೇ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಮಾಡಿರುವ ನಿವೇಶನಗಳನ್ನು ಅಭಿವೃದ್ಧಿಪಡಿಸಿ ಅರ್ಹರಿಗೆ ಹಂಚಲಾಗುವುದು ಎಂದು ತಿಳಿಸಿದರು.
ಪಂಚಾಯಿತಿಯ ಒಂದು ಅಧ್ಯಕ್ಷರ ಚುನಾವಣೆ ಈಗ ಈಗಷ್ಟೇ ನಡೆದಿದೆ. ಈ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಎಲ್ಲ ಸದಸ್ಯರು, ಎಲ್ಲ ಮುಖಂಡರು ಎಲ್ಲ ಸೇರಿ ನನ್ನ ಅವಿರೋಧವಾಗಿ ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಅವ್ರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಮತ್ತು ಈ ಒಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಯತ್ತ ಗಮನ ಹರಿಸೋದಾದರೆ, ಈ ಗ್ರಾಮ ಪಂಚಾಯಿತಿಯಲ್ಲಿ ಈಗಾಗಲೇ ಮೂಲಭೂತ ಸೌಕರ್ಯಗಳು ಸ ವ್ಯವಸ್ಥಿತವಾಗಿದ್ದಾವೆ. ಇನ್ನೂ ಸು ಸುವ್ಯವಸ್ಥಿತವಾಗಿ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಿ ಜನರಿಗೆ ಒಂದು ಸೇವೆ ಏನು ಗ್ರಾಮ ಪಂಚಾಯಿತಿಯಿಂದ ಎಲ್ಲ ಸೇವೆಗಳು ಒದಗ್ತಾವೋ ಅವನ್ನ ಅವರ ಒಂದು ಮನೆ ಮನೆಗೂ ತಲುಪಿಸೋ ಒಂದು ವ್ಯವಸ್ಥೆ ಮಾಡಿ ಈ ಗ್ರಾಮ ಪಂಚಾಯಿತಿಯ ಸರ್ವತೋಮುಖ ಅಭಿವೃದ್ಧಿಗೆ ನಾನು ಶ್ರಮಿಸಿ ಕೆಲಸ ಮಾಡ್ತೇನೆ ಅನ್ನೋದನ್ನು ಈ ಮುಖಾಂತರವಾಗಿ ತಿಳಿಸ್ಪಡಿಸ್ತೇನೆ. ಮೂಲಭೂತ ಸೌಕರ್ಯಗಳಲ್ಲಿ ಸದ್ಯಕ್ಕೆ ಏನೂ ಇಲ್ಲ. ಈಗ ಮನೆಗಳಿಲ್ಲ. ಸರ್ಕಾರದಿಂದ ಒಂದು ನಿವೇ ಇದು ಏನು ವಸತಿ ಯೋಜನೆ ಇದೆ, ಒಂದು ಮೂರು ನಾಲ್ಕು ವರ್ಷದಿಂದ ಒಂದು ಮನೆಯೂ ಕೊಟ್ಟಿಲ್ಲ. ಆ ಮನೆಗಳು ಬಂದರೆ ಈ ತೀರಾ ನಿರ್ಗತಿಕರು ಏನಿದ್ದಾರೆ ಅವ್ರಿಗೆ ಒದಗಿಸೋ ಒದಗಿಸ್ಕೊಡೋ ಮುಖಾಂತರ ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಅವ್ರಿಗೆ ಮನೆಗಳನ್ನ ಒದಗಿಸ್ಕೊಡ್ತೀವಿ. ಅದಾಗಿ ಇನ್ನೇನು ನಿವೇಶನಗಳು ನಮ್ಮ ಮಾನ್ಯ ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಮಾಡಿದ್ದಾರೆ. ಅವನ್ನ ಏನಾದರೂ ಅದರ ಅನುದಾನ ಬಂದರೆ ಅವನ್ನ ಒಂದು ನಿವೇಶನಗಳಾಗಿ ಮಾಡಿ ಅವನ್ನ ಮುಂದೆ ಯಾ ಅರ್ಹರಿಗೆ ಕೊಡೋ ಒಂದು ವ್ಯವಸ್ಥೆ ಮಾಡೋ ಒಂದು ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗ್ತೀವಿ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಈ ಅಧ್ಯಕ್ಷರ ಒಂದು ಆಯ್ಕೆಗೆ ಕಾರಣೀಭೂತರಾದಂಥ ನಮ್ಮ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅಣ್ಣನವರು, ಅವರ ತಂದೆಯವರಾದಂಥ ಕೇಶವರೆಡ್ಡಣ್ಣನವ್ರಿಗೂ ಮತ್ತು ಕೆ ವಿ ನಾಗರಾಜಣ್ಣನವ್ರಿಗೂ, ನಮ್ಮ ಚಿಕ್ಕಪ್ಪನವರಾದಂಥ ರಂಗಣ್ಣನವ್ರಿಗೂ, ಎಲ್ಲ ಮುಖಂಡರಿಗೂ, ಎಲ್ಲ ಸದಸ್ಯರು ಸರ್ ಸರ್ವ ಸದಸ್ಯರಿಗೂ, ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ವಂದಿಸಿ ನಾನು ಅವ್ರಿಗೆ ಕೃತಜ್ಞನಾಗಿ ಚಿರಋಣಿಯಾಗಿರ್ತೀನಿ ಅಂತ ತಿಳಿಸ್ತಾ ಇದ್ದೀನಿ.
ಬಿಜೆಪಿ ಮುಖಂಡ ಕೆವಿ ನಾಗರಾಜ್ ಮಾತನಾಡಿ, ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಾಲ್ಕನೇ ಬಾರಿಗೆ ಅಧ್ಯಕ್ಷರ ಬದಲಾವಣೆ ಮಾಡಲಾಗಿದೆ. ಎಲ್ಲರಿಗೂ ಅವಕಾಶ ಸಿಗಬೇಕು ಎಂಬ ಉದ್ದೇಶದಿಂದ ಎಲ್ಲರಿಗೂ ಅವಕಾಶ ನೀಡಲಾಗಿದೆ. ಗ್ರಾಮ ಪಂಚಾಯಿತಿ ಉತ್ತಮ ಅಭಿವೃದ್ಧಿಯತ್ತ ಸಾಗುತ್ತಿದೆ. ಜಲಜೀವನ್ ಮಿಷನ್ ಯೋಜನೆಯಡಿ ಮನೆ ಮನೆಗೆ ನಲ್ಲಿ ನೀರು ನೀಡಲಾಗಿದೆ. ರಸ್ತೆಗಳ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗಿದೆ. ರೈತರು ಹೊಲಗಳಿಗೆ ಹೋಗಲು ರಸ್ತೆಗಳಿಲ್ಲದೆ ತೀವ್ರ ಸಂಕಷ್ಟ ಇತ್ತು. ಆದರೆ ಈಗ ರಸ್ತೆಗಳನ್ನು ನರೇಗಾ ಯೋಜನೆಯಲ್ಲಿ ಮಾಡಲಾಗಿದೆ. ಇದರಿಂದ ರೈತರಿಗೆ ಅನುಕೂಲವಾಗಿದೆ ಎಂದರು. ಇನ್ನು ರಸ್ತೆ ಸ್ವಚ್ಛತೆ ಸೇರಿ ಕಸ ವಿಲೇವಾರಿ ಯಾವುದೇ ಸಮಸ್ಯೆ ಇಲ್ಲದೆ ಮಾಡಲಾಗಿದೆ. ಖಾತೆ ವಿಚಾರದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಸಾರ್ವಜನಿಕರ ಎಲ್ಲ ಕೆಲಸಗಳು ಮುಕ್ತವಾಗಿ ನಡೆಯುತ್ತಿವೆ. ಅಧಿಕಾರದಲ್ಲಿ ಯಾರೂ ಮೂಗು ತೂರಿಸುತ್ತಿಲ್ಲ. ಹಾಗಾಗಿ ಅವರ ಕೆಲಸ ಸುಗಮವಾಗಿ ನಡೆಯುತ್ತಿದೆ. ಆರು ಗ್ರಾಮಗಳಲ್ಲಿ ಯಾವುದೇ ಸಮಸ್ಯೆ ಎದುರಾದರೂ ಅರ್ಧ ಗಂಟೆಯಲ್ಲಿಯೇ ಪರಿಹರಿಸಲಾಗುತ್ತದೆ. ಈ ಹಿಂದಿನ ಎಲ್ಲ ಅಧ್ಯಕ್ಷರು ಅದೇ ರೀತಿಯಲ್ಲಿ ನಡೆದಿದ್ದು, ಈಗಿನ ಅಧ್ಯಕ್ಷ ಮುನಿಕೃಷ್ಣನು ಅದೇ ರೀತಿಯಲ್ಲಿ ಕೆಲಸ ಮಾಡುತ್ತಾರೆ. ಅದೇ ರೀತಿಯಲ್ಲಿ ನಾವು ಕೆಲಸ ಮಾಡಿಸುತ್ತೇವೆ ಎಂದರು.
ಅಧ್ಯಕ್ಷರು ಚೇಂಜ್ ಮಾಡ್ತಾ ಇರೋದು ಈ ಅವಧಿಯಲ್ಲಿ ಇದು ನಾಲ್ಕನೇದು. ಎಲ್ರಿಗೂ ಒಂದು ಅವಕಾಶ ಸಿಗಲಿ ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಒಮ್ಮತವಾಗಿ ಯುನಾನಿಮಸ್ ಆಗಿ ಎಲ್ರಿಗೂ ಆಸೆ ಇರ್ತದೆ. ಆಮೇಲೆ ಯುವಕರು ಬೆಳಿಬೇಕು ಅನ್ನೋದು ನಮ್ಮ ಆಸೆ. ನಮಗೆಲ್ಲ ವಯಸ್ಸಾಯ್ತಲ್ವ, ಮುಂದಿನ ಪೀಳಿಗೆಗೆ ಒಂದು ನಾಯಕತ್ವ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಅವಕಾಶವನ್ನು ಉಪಯೋಗಿಸ್ಕೊಂಡು ಎಲ್ರಿಗೂ ಅಧಿಕಾರವನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಅವರು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಎರಡನೇದಾಗಿ ಈ ಒಂದು ಪಂಚಾಯತಿ ಭಾಳ ಅಭಿವೃದ್ಧಿ ಆಗ್ತಾಯಿದೆ. ಯಾವುದೇ ರೀತಿಯ ಒಂದು ತೊಂದರೆ ಇಲ್ದಿರ ತಗೊಂಡೋಗಿ, ವಿಶೇಷವಾಗಿ ಮೂಲಭೂತ ಸೌಕರ್ಯಗಳು. ಇವತ್ತು ಜಲಜೀವನ್ ಮಿಷನ್ನಲ್ಲಿ ಪ್ರತಿ ಮನೆಗೆ ಕುಡಿಯುವ ನೀರು, ನಳ ನೀರು ಅಂದರೆ ನಲ್ಲಿ ನೀರನ್ನು ಸರಬರಾಜು ಮಾಡ್ತಾಯಿದ್ದಾರೆ. ಜೊತೆಗೆ ರಸ್ತೆಗಳು, ಇವತ್ತು ನಾನು ಆಗಲೇ ಹೇಳಿದೆ, ನಮ್ಮ ರೈತರಿಗೆ ಹೊಲಗಳಿಗೆ ಹೋಗೋ ರಸ್ತೆಗಳು ಭಾಳ ತೊಂದರೆ ಆಗ್ತಾಯಿತ್ತು. ರೈತರು ಬೆಳೆದಿರ್ತಕ್ಕಂಥ ಬೆಳೆಯನ್ನು ತರೋದಕ್ಕೆ, ಸು ಗೊಬ್ಬರ ಸಾಗಿಸೋದಕ್ಕೆ ಎಲ್ಲಕ್ಕೂ ಕೂಡ ತೊಂದರೆ ಆಗ್ತಾಯಿದೆ. ಅಂಥದ್ದು ಇವತ್ತು ನಮ್ಮ ಎಲ್ಲ ಹಳ್ಳಿಗಳಲ್ಲೂ ಕೂಡ ನಮ್ಮ ತೋಟಗಳಿಗೆ, ಗದ್ದೆಗಳಿಗೆ, ಹೊಲಗಳಿಗೆ ಹೋಗುವಂಥ ರಸ್ತೆಗಳನ್ನು ನಾವು ನರೇಗಾ ಯೋಜನೆಯಲ್ಲಿ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಸ್ವಚ್ಛತೆ, ಚರಂಡಿ ಕ್ಲೀನ್ ಇರ್ಬೋದು, ರಸ್ತೆ ಮತ್ತು ಇನ್ನೊಂದು ಮತ್ತೊಂದೆಲ್ಲ ಕ್ಲೀನ್ ಮಾಡಿ ಡಂಪ್ ಯಾರ್ಡ್ಗೆ ಕಳಿಸ್ತಾ ಇದ್ದಾರೆ. ಇದೇ ರೀತಿ ಖಾತೆ ಮಾಡೋ ವಿಷಯದಲ್ಲಿ ಖಾತೆ ಮಾಡೋ ವಿಷಯದಲ್ಲಿ ನಮ್ಗೆ ಇವತ್ತಿಗೂ ಯಾವುದು ಕಂಪ್ಲೇಂಟ್ ಬಂದಿಲ್ಲ. ಈಗ ಹಣಕ್ಕಾಗಲಿ ಇನ್ನೊಂದಕ್ಕಾಗಲಿ ಯಾವುದೇ ಒತ್ತಾಯ ಮಾಡ್ತಾಯಿಲ್ಲ. ಒತ್ತಾಯ ಮಾಡಿದರೆ ನಮ್ಗೆ ನಮ್ಮವ್ರಿಗೂ ಕಂಪ್ಲೇಂಟ್ ಬರೋದು. ಕೆಲಸಗಳು, ಸಾರ್ವಜನಿಕರ ಕೆಲಸಗಳು ಸುಗಮವಾಗಿ ಆಗ್ತಾಯಿದೆ. ಆಮೇಲೆ ಈ ಒಂದು ಆಡಳಿತದಲ್ಲಿ ನಾವು ಮೂಗು ತೋರಿಸ್ತಾ ಇಲ್ಲ. ಯಾರಿಗೆ ಅಧಿಕಾರ ಕೊಟ್ಟಿದ್ದೀವಿ ಅವ್ರಿಗೆ ಸ್ವತಂತ್ರ ಕೊಟ್ಬಿಟ್ಟಿದ್ದೀವಿ. ನಿಮ್ಮ ಕೈ ನೋಡಪ್ಪ, ಕಾನೂನುಬದ್ಧವಾಗಿ ಯಾವುದೇ ಕಂಪ್ಲೇಂಟ್ ಇಲ್ದಿರ ನಮ್ಮ ಹತ್ರ ಯಾವುದು ಕಂಪ್ಲೇಂಟ್ ಬರ್ದಿರ ನೀವು ನಡೆಸ್ಕೊಂಡು ಹೋಗ್ರಿ ಅಂತ. ಅವರು ಏನು ಚಿಕ್ಕ ಕ ನಮ್ಮ ಹಳ್ಳಿಗಳಲ್ಲಿ ಆರು ಹಳ್ಳಿ ಇದೆ, ಆರು ಹಳ್ಳಿಯಲ್ಲಿ ಏನೇ ಕಂಪ್ಲೇಂಟ್ ಬಂದರು, ನೀರಿಲ್ಲ, ಲೈಟ್ ಇಲ್ಲ ಅಥವಾ ಇನ್ನೇ ಬೇರೆ ಸಮಸ್ಯೆ ಇದೆ ಅಂದರೆ ಇಮ್ಮಿಡಿಯೇಟ್ ಹೋಗ್ತಾಯಿದ್ರು. ಹತ್ತು ಹದಿನೈದು ನಿಮಿಷ ಇಲ್ಲ ಅರ್ಧ ಗಂಟೆಗೆ ಹೋಗಲ್ಲಿ ಆ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಂಡು ಬರ್ತಾಯಿದ್ರು. ಅದನ್ನು ನಾನು ಹೇಳೋದಲ್ಲ, ಆ ಗ್ರಾಮದ ಎಲ್ಲ ಮುಖಂಡರುಗಳು ನನಗೆ ಹೇಳಿದ್ದಾರೆ.
News bureau, C T V news, Chikkaballapur.